ಎಷ್ಟೊಂದು ಉಬ್ಕೊಂಡ್ಬಿಟ್ಟಾವ, ಒಳಗ ಒಳಪದ್ರ ಒಟ್ಟ ಹಿಡ್ಕೊಂಡಿಲ್ಲ ನೋಡ.
ಎಷ್ಟು ಮಸ್ತ್ ಆಗ್ಯಾವ ನೋಡು. ಪೂರಿ ಪೂರಿ ಅದಂಗೆ ಯಾವ.
ಇದ್ರ ಜೊತೆ ಮೊಸರು ಹಚ್ಕೊಂಡ್ ತಿಂದ್ರ ಭಾರಿ ಆಕತಿ.
ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ. ಇವತ್ತ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾಡಾಕತ್ತೇವಿ. ಏನ್ ಆಂಟಿ ಅದು?
ಇವತ್ತಿನ ರೆಸಿಪಿ ನೋಡುವ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಜೋಳದ ವಡಿ.
ಜೋಳದ ವಡಿ ಮಾಡಾಕತ್ತೇವಲ್ಲ.
ಇವತ್ತ ಜೋಳದ ವಡಿ ಸ್ಪೆಷಲ್ ನೋಡುವ. ನಮ್ಮ ಉತ್ತರ ಕರ್ನಾಟಕದಾಗ ಹೆಂಗ್ ಮಾಡ್ತಾರ ಏನು ಅನ್ನುವಂಥದ್ದನ್ನ ಪ್ರತಿಯೊಂದನ್ನು ತಿಳಿಸ್ಬಿಡೋಣಂತ. ಹಂಗ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಕತ್ತೆಲ್ಲ, ಇಷ್ಟ ಆದರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ.
ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡ ಅಂತ.
ಏನ್ ಮಾಡತ್ತೀವ ಮಾದೇವಿ ಈಗ?
ಆಂಟಿ, ಜೋಳದ ವಡಿ ಮಾಡಾಕ ಹಿಟ್ಟು ತಗೊಬಂದೆ ನೋಡ್ರಿ.
ಹಾಂ ಹಾಂ
ಹಿಟ್ಟು ಕಲಸಿಡೋನ್ ಫಸ್ಟ್, ನೆನಿಬೇಕಲ್ಲ ಇದು, ಹಂಗಾಗಿ
ಹೌದು, ಹೆಚ್ಚು ಕಮ್ಮಿ ಒಂದು 2 ತಾಸರ ನೆನಿಬೇಕಿದು. ಹ್ಞೂ ಹ್ಞೂ
ಅದ್ರ ಸಲುವಾಗಿ ಮೊದಲ ಒಂದು ಬೌಲ್ನಷ್ಟು ಜೋಳದ ಹಿಟ್ಟು ಹಾಕೋತೇನ್ರಿ.
ಹ್ಞೂ ಜೋಳದ ಹಿಟ್ಟನ ಇದು?
ಜೋಳದ ಹಿಟ್ಟು ಅಂಟಿ ಇದು.
ಹಾಂ.
ಒಂದು ಬೌಲ್ ಗೋಧಿ ಹಿಟ್ಟು ಅಂಟಿ.
ಹ್ಞೂ ಒಂದು ಬೌಲ್ ಜೋಳದ ಹಿಟ್ಟು, ಒಂದು ಬೌಲು ಗೋಧಿ ಹಿಟ್ಟು.
ಒಂದು ಬೌಲಿನಕ್ಕಿಂತ ಕಡಿಮೆನ ಹಸಿಬೇಳೆ ಹಿಟ್ಟು,
ಹ್ಞೂ ಹಸಿ ಕಡ್ಲೆಬೇಳೆ ಹಿಟ್ಟು, ಬಜ್ಜಿ ಎಲ್ಲ ಮಾಡ್ತೇವಲ್ಲ ಆ ಹಿಟ್ಟು. ಹ್ಞೂ ಹ್ಞೂ
ಆಮೇಲೆ ಇದು ಉದ್ದಿನ ಬ್ಯಾಳಿ ನೆನೆಸಿ ರುಬ್ಕೊಂಬಂದಿದ್ದಂಟಿ ಇದು.
ಉದ್ದಿನ ಹಿಟ್ಟ ಒಟ್ಟ ನೆನೆಸಿ ರುಬ್ಕೊಂಬಂದಂಥದ್ದು. ಹ್ಞೂ ಎಷ್ಟೊತ್ತು ನೆನೆಸಿದ್ವಿ ಅದನ್ನು?
ಇದನ್ನ ಹಾಕ್ತಾನೆ ನೋಡ್ರಿ. ಬೆಳಗ್ಗೆ ಹಾಕಿದ್ವಿ ಅಂಟಿ, ಈಗ ಬರ್ತಾನ ರುಬ್ಕೊಂಬಂದೇವ್ ನೋಡ್ರಿ.
ಹಾಂ ಹಾಂ ಒಂದು 2 ತಾಸು ನೆಂದತ್ನ?
ಇಲ್ಲಿ 4 ತಾಸ ನೆಂದತ್ತದ.
ಹೌದಾ? ಅಲ್ಲ, ಮಿನಿಮಮ್ ಒಂದು 2 ತಾಸು ನೆನದ್ರ ನಡ್ತಿತ್ಲ?
ಬೆಳಗ್ಗೆ 6 ಗಂಟೆ. 2 ತಾಸು ಉದ್ದಿನ ಬೇಳೆ ನೆನೆದ್ರ ಸಾಕು.
ಹಾಂ, ನೆನೆಸಿ ರುಬ್ಕೊಂಬಂದಂಥದ್ದು ಈಗ ಇದು. ಹ್ಞೂ
ಇದನ್ನ ಒಮ್ಮೆ ಇಷ್ಟೊಂದು ಹಿಟ್ಟಿನಾಗ ಮಿಕ್ಸ್ ಮಾಡೋಣಂಟಿ.
ಹ್ಞೂ ಮಿಕ್ಸ್ ಮಾಡಿ ಚಲೋ ಹೊತ್ನ್ಯಾಗ ಮಿದ್ದು.
ಇನ್ನು ಇದಕ್ಕೆ ಅರ್ಶಿನ ಪುಡಿ, ಉಪ್ಪು, ಆಮೇಲೆ ಹಸಿಕಾಯಿ ಜಜ್ಜಿದ್ದೆ ಎಲ್ಲ ಕೂಡ ಹಾಕಿ ಮಿದ್ದೇನೆ ನೋಡ್ರಿ.
ಹ್ಞೂ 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 ಖಾರ ಅನ್ನೋದು ಇನ್ನೂ ಏನು ಹಾಕಿಲ್ಲ.
ಇನ್ನು ಏನು ಹಾಕಿಲ್ಲ, ಬರೀ ಜಸ್ಟ್ ಈ ಉದ್ದಿನ ಬ್ಯಾಳಿ, ಹಸಿಬೇಳೆ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಅಷ್ಟೇ ಹಾಕಿದ್ದೆ ನೋಡ್ರಿ.
ಹ್ಞೂ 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 ಹ್ಞೂ
ಆಂಟಿ, ಜೋಳದ ಹಿಟ್ಟು ಮಿಕ್ಕಿತ್ತಾತಲ್ಲ ಈಗ ಇದನ್ನ ಇದಕ್ಕೆ ಉಪ್ಪು ಹಾಕ್ತೇನೆ ನೋಡ್ರಿ ರುಚಿಗೆ ತಕ್ಕಷ್ಟು.
ಹಾಂ ಹಾಂ ರುಚಿಗೆ ತಕ್ಕಷ್ಟು ಉಪ್ಪು,
ಒಂದು ಚಿಟಿಕಿ ಅಷ್ಟು ಸೋಡಾ, ಇದು ಅರಿಶಿನ.
ಅರಿಶಿನ,
ನಾವು ಜಾಸ್ತಿ ಬಜ್ಜಿಗೆ ಸೋಡಾ ಹಾಕಿ ರೂಢಿ ಅಲ್ಲ, ಬಂದ್ಬಿಡ್ತದ ಅದು.
ಸೋಡಾ ಸೋಡಾ ಅಂಥೇಳಿ. ಉಪ್ಪು, ಅರ್ಶಿನ ಪುಡಿ.
ಇದನ್ನು ಮಿತ್ತ ನೋಡ್ರಿ ಈಗ.
ಹ್ಞೂ
ಇದಕ್ಕೆ ಹಸಿಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಒಂದು ದಿವ್ಸ ಕೊತ್ತಂಬರಿ ಕಾಳು ಅಥವಾ ಧನಿಯಾ ಅವನ್ನೊಂದಿಟ್ಟು ಅರ್ದು ಮಿದ್ದಬೇಕಂಟಿ.
ಹ್ಞೂ ಹ್ಞೂ ಹ್ಞೂ
ಚಪಾತಿ ಹಿಟ್ಟಿನ ನಾತೇವಲ್ಲಂಟಿ, ಆ ಟೈಪ್ನ ಅದ್ಕೋಬೇಕು ಇದನ್ನ.
ಹಾಂ ಹ್ಞೂ ಹ್ಞೂ
ಆಂಟಿ, ಜೋಳದೊಡಿಗೆ ಹಾಕಕಂಟಿ ಬೆಳ್ಳುಳ್ಳಿ, ಜೀರಿಗೆ, ಧನಿಯಾ, ಹಸೆಕಾಯಿ, ಕರಿಬೇವು, ಇದು ಅಲ್ಲ,
ಹ್ಞೂ ಹಾಂ ಹಸಿ ಶುಂಠಿ. ಹ್ಞೂ ಹ್ಞೂ
ಇದನ್ನ ಹರ್ಕೊಂಡ್ಬಿಡ್ತಾನೆ ನೋಡ್ರಿ. ಸ್ವಲ್ಪ ಉಪ್ಪು ಹಾಕ್ತಾನೆ ನೋಡ್ರಿ.
ಹ್ಞೂ
ಆಂಟಿ, ಇದು ಖಾರ ಅರಿದಾತಲ್ಲ, ಹಾಂ ಹಾಕ್ತಾರೆ ನೋಡಿ.
ಹಾಂ, ಅರಿದಾತವ. ಹ್ಞೂ, ನಾದಾತ ಮಾದೇವಿ.
ಆಂಟಿ, ಮಿದ್ದದಾತಲ್ಲ, ಸ್ವಲ್ಪ ಮ್ಯಾಲೆ ಎಣ್ಣೆ ಹಚ್ಚಿ ಇಟ್ಬಿಡ್ತಾರೆ ನೋಡ್ರಿ.
ಹ್ಞೂ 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 ಹ್ಞೂ
ಇದು ಒಂದೆರಡು ತಾಸು ಮಟ್ಟ ನೆನಿಲ್ಲ ಆಂಟಿ.
ಹಾಂ, ಆಮ್ಯಾಗ ಜೋಳದ ವಡೆ ಮಾಡಕ್ಕೆ ರೆಡಿ ಮಾಡ್ಬೇಕು.
ಹ್ಞೂ, ಅದ್ರೊಳಗೆ ನಾವು ಒಲಿ ಪೂಜೆ ಅದು ಮಾಡಿ ಒಲಿ ಉರಿಯತ್ತ ಹಾಕೊಂಬರ್ರಿ.
ಹ್ಞೂ ಹ್ಞೂ,
ಜೋಳದ ವಡೆ ರೆಡಿ ಮಾಡಾತ ನೋಡ ಆಂಟಿ.
ಜೋಳದ ವಡೆ ಮಾಡಕ್ಕೆ ರೆಡಿ ಮಾಡ್ಕೊಳತ್ತೀನಿ ಮಾದೇವಿ. ಒಲಿ ಪೂಜೆ ಮಾಡ್ಬಿಡು ಮೊದ್ಲೇಕ.
ಹ್ಞೂ,
ಹ್ಞೂ
ಒಲಿ ಪೂಜೆ ಮಾಡಿ ಜೋಳದ ವಡೆ ಮಾಡಿ ತಿನ್ನು.
ಹ್ಞೂ, ತಿಂದು ಬಿಡುದ?
ಮತ್ತೇನು ಹಂಗೆ ಇಡ್ತೀರ?
ಇಲ್ಲ, ನೈವೇದ್ಯ ಹಿಡಿಬೇಕು.
ನೈವೇದ್ಯ ಹಿಡಿತೇವಿಲ್ಲ ನಂಗೆಲ್ಲ, ಆದ್ರೆ ತಿನ್ನಾಕ ಮಾಡ್ತೀವಿಲ್ಲ.
ಹ್ಞೂ, ಹೌದು ಹೌದು,
ಗಾಳಿ ಒಂದಿಲ್ಲ ಇವತ್ತು.
ಗಾಳಿಲ್ಲ ಬೇಸೈತಿ. ಹ್ಞೂ, ಒಲಿ ಉರಿ ಹತ್ತಿ ಜೋಳದ ವಡೆ ತಡನ ಇಲ್ಲಿ ರೆಡಿ ಆಗೋದೀಗ.
ಒಲಿ ಉರಿ ಹತ್ತಲ್ವಾ, ಇನ್ನು ಜೋಳದ ವಡೆ ರೆಡಿ ಆಕ್ಕವ್ರೆ. ಹ್ಞೂ
ಒಂದು 2 ತಾಸು ಹಿಟ್ಟಂತ ನೆನ್ಬತ್ತೀಗ ಎಣ್ಣೆ ಹಾಕಿ ಬಿಡ್ತಾನೆ ನೋಡುವ.
ಹ್ಞೂ ಹ್ಞೂ, ಹಾಕ್ರಿ ಕರಿಯಾಕ. ಜೋಳದ ವಡೆ ಕರಿಯಾಕ ಎಣ್ಣೆ. ಏನು ಹಿಟ್ಟು ಚೊಲೋ ತಂಗ ನೆಂದತನವ ಆಂಟಿ?
ಮಸ್ತ್ ನೆಂದತ್ ನೋಡುವ ಹಿಟ್ಟು.
ಹ್ಞೂ, ನೆಂದತನ.
ಹಾಂ, ಒಂದು ಸ್ವಲ್ಪ ಮಿದ್ದಿ ವಡಿ ಬಿಟ್ಟ ಬಿಡೋಣ.
ಹ್ಞೂ ಹ್ಞೂ, ನಮ್ಮ ಅಂಟಿದೆ.
ಇವ ಗಾಳಿ ಬಿಡ್ತಾ ಕಡೆ ನೋಡಲ್ದ ಕಿಡಿ ಸಿಡಾಕಂತ.
ಹೌದನ?
ಹ್ಞೂ, ಚಲೋ ತಂಗ ಎಣ್ಣೆ ಶಿಸ್ತಾದತಿ, ಹಿಟ್ಟನ್ನು ಮಸ್ತ್ ನೆಂದತಿ.
ಎಣ್ಣೆ ಕಾದ್ಬಿಟ್ಟದಂಟಿ. ಹ್ಞೂ ಹ್ಞೂ
ವಡಿನ ಬಿಟ್ಟ ಬಿಡ್ತಾ ನೋಡಿ, ಜೋಳದ ವಡಿ
ಹ್ಞೂ, ಬಿಡ್ರಿ.
ಹಿಂಗ ದುಂಡಗವ ತಗೊಂಡು ಒಂದಿಷ್ಟು ಹಿಟ್ಟು ಹಂಗೆ ಹಿಂಗೊಂದು ಸ್ವಲ್ಪ ಬಡದು ಇದಕ್ಕೆ ಎಳ್ಳು ಹಚ್ಚಿಬಿಡ್ಬೇಕು ಹಿಂಗೆ
ಹ್ಞೂ ಹ್ಞೂ
ಈ ರೀತಿ.
ಹ್ಞೂ,
ಇದನ್ನು
ಕಾದ ಎಣ್ಣೆಯಲ್ಲಿ ಹಾಕಿ ಕರೀರಿ.
ಕರೀರಿ.
<laughs>
ಎಷ್ಟು ಮಸ್ತ್ ಉತ್ತ ನೋಡು.
ಹ್ಞೂ, ಉಬ್ಬಾಕತ್ತು ನೋಡಂಟಿ. ಜೋಳದ ಬಡದ ವಡೆ.
ಜೋಳದ ಬಡದ ವಡೆ. ಇವನ್ ಲಟ್ಟಿಶನು ಮಾಡ್ತಾರ ಮದೇವಿ?
ಹಾಂ, ಲಟಿಸ್ ಮಾಡ್ತಾರಂಟಿ.
ಈಸಿಯಾಗಿ ಹಿಂಗ ಕೈಯಾಗ ಬಡದನು ಮಾಡ್ಕೋಬೋದು ನಾವು.
ಹ್ಞೂ ಆಂಟಿ, ಒಲ್ಯಾಗ ಏನೋ ಪಟ್ ಪಟ್ ಅನ್ನತತ್ತಲ್ವ?
ಏನೋ ಸಿಡಾಗತ್ ನೋಡ್, ಕಲ್ ಸಿಡಾತತೆ ಏನೈತೆ ಅದು, ಪಟ್ ಪಟ್ ಅಂತ ಸಿಡಾಗತ್ತ ಬಿಟ್ಟೈತಿ.
ಹ್ಞೂ ಆಂಟಿ, ಏನು ಮಾಡತ್ತೀವ?
ವಡಿ ಮಾಡಾಕತ್ತಿದ್ನಲ್ಲ, ಜೋಳದ ವಡಿ ಮುಗೀತ.
ಹ್ಞೂ, ಮುಗೀತಾ ಜೋಳದ ವಡೆ?
ಎಷ್ಟು ಮಸ್ತ್ ಕಾಣತ್ತ ನೋಡು.
ಬರೀಗತ್ತವಲ್ಲ, ಬರೀಗವಲ್ಲ. ಎಳ್ಳು ಹಚ್ಚಿದ ಜೋಳದ ವಡೆ.
ಮಾಡೋದು ಆತ್ಮದೇವಿ ಹೇಳಿ ಬಿಡ್ತಾನೆ ನೋಡಿ ಅದನ್ನ ಬಾಳ್ಗಿ ಹಂಗ ಹೆಗದೊಳಗ್ ಬಿಡ್ತಾನೆ.
ಹ್ಞೂ, ಹೇಳೋರಿ. ಹ್ಞೂ ಹ್ಞೂ
ಜೋಳದ ವಡಿ ಕೂಡ ಮಾದೇವಿ ಮೊಸರು ಮಸ್ತ್ ಕಾಂಬಿನೇಷನ್. ಚಟ್ನಿ ಮಾಡ್ಕೊಂಡ್ ತಿನ್ಬೇಕಂತಾರ ಅದಕ್ಕ. ಚಟ್ನಿಕ್ಕಿಂತಾನು ಮೊಸರು ಭಾಳ ಕಾಂಬಿನೇಷನ್ ಇದಕ್ಕ.
ಹಾಂ, ಮೊಸರು ಭಾರಿ ಆಕ್ಕತಿ. ಮೊಸರು ಇದು ಯಾವಾಗಲೂ ಬಡದ ವಡಿಗೆ ಮೊಸರ ಕಾಂಬಿನೇಷನ್.
ಮೊಸರು ಕಾಂಬಿನೇಷನ್. ಉಲಸಮ್ಮ, ಬಾಣ್ತೆಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲ ದೇವ್ರಿಗೂ ನೈವೇದ್ಯ ಮುಟ್ಟಿ. ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂತಹ ಜೋಳದ ವಡಿ ರೆಡಿ ಆಗೈತಿ. ಹೆಂಗ ಅನಿಸ್ತು? ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು, ಅಷ್ಟ ಆರೋಗ್ಯಕ್ಕೆ ಒಳ್ಳೇದಾದಂಥ ವಡಿ ಇವು. ಹೆಂಗ ಅನಿಸ್ತು ಅಂತೇಳಿ ನಮ್ಗೆ ತಿಳಿಸ್ರಿ.
ಭಾಳ ಈಸಿ ಮೆಥಡ್ದೊಳಗೆ ಮಾಡುವಂಥದ್ದು ಜೋಳದ ಬಡದ ವಡಿ ನೋಡ್ರಿ. ಭಾರಿ ಆಗ್ಯಾವ, ಮಸ್ತ್ ಅಂದ್ರೆ ಮಸ್ತ್ ಕ್ರಿಸ್ಪಿನೂ ಆಗ್ಯಾವ, ಹಂಗೆ ಟೇಸ್ಟೂ ಭಾರಿ ಆಗಿರ್ತಾವೆ. ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರೆಲ್ಲ ನಮ್ಮ Raitana Makkalu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತೆ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ.
ಆಂಟಿ, ಬಡದೊಡಿ ಹೆಂಗ್ಯಾವ ನೋಡ್ವಾ?
ಮಸ್ತಾಗ್ಯಾವು, ಮ್ಯಾಗಿನಿಂದ ಕ್ರಿಸ್ಪಿ, ಒಳಗಿನಿಂದ ಸಾಫ್ಟ್ ಆಗಿ.
ನೋಡ್ವಾ ಆಂಟಿ, ಇಲ್ಲಿದೆ ಎಷ್ಟೊಂದು ಉಬ್ಕೊಂಡ್ಬಿಟ್ಟಾವ, ಒಳಗೆ ಒಳಪದ್ರ ಒಟ್ಟ ಹಿಡ್ಕೊಂಡಿಲ್ಲ ನೋಡ.
ಎಷ್ಟು ಮಸ್ತ್ ಆಗ್ಯಾವ ನೋಡು, ಪೂರಿ ಪೂರಿ ಅದಂಗೆ ಆಗ್ಯಾವ.
ಇದ್ರ ಜೊತೆ ಮೊಸರು ಹಚ್ಕೊಂಡ್ ತಿಂದ್ರೆ ಭಾರಿ ಆಕತಿ.
ಟೇಸ್ಟ್ ವೈಸ್ ಮಾತ್ರ ಮಸ್ತ್ ಆಗ್ಯಾವ ಮಾದೇವಿ.
ಟೇಸ್ಟ್ ಮಸ್ತ್ ಆಗ್ಯಾವು, ಬಾಯಾಗ ಭಾರಿ ಮಸ್ತ್ ಆಗ್ಯಾವ.
ಭಾರಿ ಆಗ್ಯಾವ. ನಿಮ್ಮ ಮನ್ಯಾಗು ನೀವು ಒಂದ್ಸರಿ ಮಾಡ್ಕೊಂಡ್ ತಿಂದು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ.